ಭರದಿಂದ‌ಸಾಗುತ್ತಿದೆ ಶ್ರೀಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ. ನೆಲಮಂಗಲ ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತಿದ್ದು, ಇಂದು ದೇವಾಲಯದ ಮಹಾದ್ವಾರ ಪ್ರತಿಷ್ಠಾಪನೆಯನ್ನು ದೇವಾಲಯದ ಪ್ರಧಾನ ಅರ್ಚಕ ಮಂಡಿಗೆರೆ ಜಯರಾಮ್ ಶಾಸ್ತ್ರಿ ಹಾಗೂ ಗ್ರಾಮದ ಮುಖಂಡರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ನಡೆಸಲಾಯಿತು. ದೇವಾಲಯದ ಆವರಣದಲ್ಲಿ ಶ್ರೀ ಮಹಾಗಣಪತಿ ಪರ್ವತಾಂಬಿಕಾ ಸಮೇತ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ನಡೆಸಲಾಗುತ್ತಿರುವುದು ವಿಶೇಷ. ಮಂಡಿಗೆರೆ ಗ್ರಾಮದ ಬಂಡೆಯ ಮೇಲಿರುವ ಶ್ರೀ ಮಂಡೇಶ್ವರ ಸ್ವಾಮಿ ದೇವಾಲಯವು ಪೌರಾಣಿಕ ಹಾಗೂ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಪುಣ್ಯಕ್ಷೇತ್ರವಾಗಿದ್ದು, ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖವಾಗಿ ಸುಮಾರು 800 ವರ್ಷಗಳಿಗೂ ಹಿಂದಿನಿಂದಲೂ ನೆಲೆ ನಿಂತು ಭಕ್ತರನ್ನ ಹರಸುತ್ತಿರುವ ಶ್ರೀ ಸ್ವಾಮಿಯ ದೇವಾಲಯದ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಹಿಂದೆ ದಂಡಕಾರಣ್ಯದಲ್ಲಿ ಶ್ರೀ ಮೃಕಂಡ ಮುನಿಗಳು ಆರಾಧಿಸಿ ಮಾರ್ಕಂಡೇಯನನ್ನ ಮಗನಾಗಿ ಕರುಣಿಸಿದ ಸ್ವಯಂಭೂಲಿಂಗ ರೂಪಿಯಾದ ಶ್ರೀ ಮೃಕಂಡೇಶ್ವರನು ಮುಂದೆ ಕಲಿಯುಗದಲ್ಲಿ ಮಂಡೇಶ್ವರನಾಗಿ ಮೃಕಂಡಪುರವು ಮಂಡಿಗೆರೆಯಾಗಿ ಬದಲಾಗಿ ಶ್ರೀ ಮಂಡೇಶ್ವರ ಸ್ವಾಮಿ ಮಂಡಿಗೆರೆಯಲ್ಲಿ ನೆಲೆಸಿರುವುದು ವಿಶೇಷವಾಗಿದೆ ಎಂದು ಹೇಳಬಹುದು. ಸರಿಸುಮಾರು 800 ವರ್ಷಗಳ ನಂತರ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭವಾಗಿದ್ದು, ಸುಮಾರು 1 ಕೋಟಿಗೂ ಹೆಚ್ಚು ಅಂದಾಜು ವೆಚ್ಚದಲ್ಲಿ ಭವ್ಯವಾದ ದೇವಾಲಯವು ನಿರ್ಮಾಣವಾಗುತ್ತಿರುವುದು ಭಕ್ತರ ಸಂತಸಕ್ಕೆ ಕಾರಣವಾಗಿದೆ. ಭಕ್ತರು ತಮ್ಮ ಇಷ್ಟಾನುಸಾರವಾಗಿ ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಬೇಕೆಂದು ಶ್ರೀ ಮಂಡೇಶ್ವರ ಸ್ವಾಮಿ ಜೀರ್ಣೋದ್ಧಾರ ಸೇವಾ ಸಮಿತಿಯವರು ಮನವಿ ಮಾಡಿದ್ದಾರೆ.